ಸತತ 16ನೇ ದಿನವೂ ಕೂಡ ಬಂಗಾರದ ಬೆಲೆಯಲ್ಲಿ ನಾಗಾಲೋಟ ಕಂಡುಬಂದಿದೆ. ಮೊದಲ ಬಾರಿಗೆ 1,30,000 ದಾಟಿದಂತ ಚಿನ್ನ ಇವತ್ತು 10 ಗ್ರಾಂ ಬಂಗಾರದ ದರದಲ್ಲಿ 3,400 ರೂಪಾಯಿ ಏರಿಕೆ ಕಂಡುಬಂದಿದೆ. ಈ ವರ್ಷದಲ್ಲಿ ಒಟ್ಟು ಚಿನ್ನದ ಬೆಲೆ 54,712 ರೂಪಾಯಿಗೆ ಏರಿಕೆ ಆಗಿದೆ. 16ನೇ ದಿನವೂ ಕೂಡ ತನ್ನ ಮೌಲ್ಯವನ್ನ ಹೆಚ್ಚಿಸಿಕೊಂಡಿದೆ ಚಿನ್ನ. ಇನ್ನು ಬೆಳ್ಳಿ 3,192 ರೂಪಾಯಿ ಏರಿಕೆಯಾಗಿ ಕೆಜಿಗೆ 1.71 ಲಕ್ಷಕ್ಕೆ ಮಾರಾಟವಾಗ್ತಾ ಇದೆ. ಚಿನ್ನ ಬೆಳ್ಳಿ ಖರೀದಿ ಮಾಡುವಂತವರಿಗೆ ಪ್ರತಿದಿನವೂ ಕೂಡ ಈ ಬೆಲೆ ಏನಿದೆ ಶಾಕ್ ಕೊಡ್ತಾನೆ ಇದೆ. ಪ್ರತಿನಿತ್ಯವೂ ಕೂಡ ಬಂಗಾರದ ಬೆಲೆ ಏರಿಕೆ ಆಗ್ತಾನೆ ಇದೆ. ಬೆಳ್ಳಿ ಬೆಲೆಯೂ ಕೂಡ ನಾನೇನ್ ಕಮ್ಮಿ ಇಲ್ಲ ಅನ್ನೋ ಮಟ್ಟದಲ್ಲಿ ಬೆಳ್ಳಿ ಬೆಲೆಯೂ ಕೂಡ ಏರಿಕೆ ಆಗ್ತಾನೆ ಇದೆ. ಬೆಳ್ಳಿ ಒಂದು ಕೆಜಿಗೆ 1.71 ಲಕ್ಷಕ್ಕೆ ಮಾರಾಟ ಆಗ್ತಾ ಇರೋದು 16ನೇ ದಿನ. ಅಂದ್ರೆ ಈಗ ಸತತ 16 ದಿನದಿಂದ ನೀವು ಗಮನಿಸ್ತಾ ಇದ್ದೀರಾ ಚಿನ್ನದ ಬೆಲೆ ದಿನಕ್ಕೊಂದು ಬೆಲೆ. ಅಂದ್ರೆ ಮಾರಾಟಕ್ಕೆ ಗಮನಿಸ್ತಾ ಹೋದ್ರೆ ಕೆಲವು ಅಂಗಡಿಗಳಲ್ಲಿ ಸೋಲ್ಡ್ ಔಟ್ ಅನ್ನುವಂಥ ಬೋರ್ಡ್ ಕೂಡ ಕಂಡು ಬರ್ತಾ ಇದೆಯಂತೆ. ಅಂದ್ರೆ ವ್ಯಾಪಾರಸ್ಥರಿಗೂ ಕೂಡ ಶಾಕ್ ಕೊಡ್ತಾ ಇರುವಂತದ್ದು ಚಿನ್ನ ಹಾಗೂ ಬೆಳ್ಳಿಯ ಬೆಲೆ. ಸತತ 16ನೇ ದಿನವೂ ಕೂಡ ಬಂಗಾರದ ಬೆಲೆಯಲ್ಲಿ ಮತ್ತೆ ಏರಿಕೆ ಕಂಡು ಬಂದಿರುವಂತದ್ದು ಗಮನಿಸ್ತಾ ಇದ್ದೀರಾ ನೀವು ಡೇಟಾವನ್ನ, ಎಷ್ಟು ಏರಿಕೆ ಆಗಿದೆ, ಬಂಗಾರದ ಬೆಲೆ ಎಷ್ಟಿದೆ ಅಂತ. ಜೊತೆಗೆ ಬೆಳ್ಳಿಯ ಬೆಲೆಯನ್ನು ಕೂಡ ನೀವು ಗಮನಿಸಬಹುದು. ಎಷ್ಟೇ ಚಿನ್ನ ಬೆಳ್ಳಿಯ ದರ ಏರಿಕೆ ಆದ್ರೂ ಕೂಡ ಖರೀದಿ ಮಾಡೋರು ಮಾಡ್ತಾನೆ ಇದ್ದಾರೆ. ಖರೀದಿ ಮಾಡಬೇಕು ಅಂತ ಅನ್ಕೊಂಡಿರೋ ಮಧ್ಯಮ ವರ್ಗದವರಿಗೆ ಇದು ಶಾಕ್.